ಈಗ C C T V footage ಅದನ್ನ ಯಾವ ಡಿ we are ಅದನ್ನ ಎಕ್ಸ್ಪರ್ಟ್ ರಿಟ್ರೀವ್ ಮಾಡಬೇಕು.
ಹ್ಮ್ ಹ್ಮ್
ರಿಟ್ರೀವ್ ಮಾಡಿದ ಮೇಲೆ ಅದನ್ನ ಪೆನ್ ಡ್ರೈವ್ ಹಾಕ್ತಾರೆ ಅಥವಾ ಸಿ ಡಿಗೆ ಹಾಕ್ತಾರೆ. ಆ ಸಂದರ್ಭದಲ್ಲಿ ಹ್ಯಾಶ್ ವ್ಯಾಲ್ಯೂ ಜನರೇಟ್ ಮಾಡಿ ಇದನ್ನ ಪೊಲೀಸರು ಎಫ್ ಎಸ್ ಎಲ್ಗೆ ಕಳಿಸ್ಬೇಕು.
ಹ್ಮ್
ನಾನ್ ನೋಡೋದು ಹ್ಯಾಶ್ ವ್ಯಾಲ್ಯೂ ಇಲ್ದೇನೆ ಹಾಗೆ ಕಳಿಸ್ತಾರೆ. ಮತ್ತೆ ಬರೀ ಪೆನ್ ಡ್ರೈವ್ ಕಳಿಸ್ತಾರೆ, ಸಿ ಡಿ ಕಳಿಸ್ತಾರೆ. ಅದರಲ್ಲಿ ಇರೋ ಹಾರ್ಡ್ ಡಿಸ್ಕ್, ಹಾರ್ಡ್ ಡಿಸ್ಕ್ ಅಲ್ಲಿ ಇರುವ mirror image or clone image ಅಂದಿರುತ್ತೆ. ಆ ಕ್ಲೋನ್ ಇಮೇಜ್ ಮಿರರ್ ಇಮೇಜ್ ಅನ್ನ ಕೂಡ ನೀವು ಎಫ್ ಎಸ್ ಎಲ್ಗೆ ಕಳಿಸಿ ಆ ಮಿರರ್ ಇಮೇಜ್, ಕ್ಲೋನ್ ಇಮೇಜ್, ಅದರಲ್ಲಿರೋ ಹ್ಯಾಶ್ ವ್ಯಾಲ್ಯೂ ಮತ್ತು ಈ ಪೆನ್ ಡ್ರೈವ್ ಸಿ ಡಿ ನಲ್ಲಿರೋ ಹ್ಯಾಶ್ ವ್ಯಾಲ್ಯೂ ಹೊಂದಾಣಿಕೆ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಈಗ ಸಿ ಡಿ ಮೊಬೈಲ್ ಅಂತ ಬಂದ್ರೆ ಪ್ರತಿ ಒಂದಿಗೂ ಪಾಸ್ವರ್ಡು, ಪಾಸ್ಕೋಡು, ಬಯೋಮೆಟ್ರಿಕ್ ಇರುತ್ತೆ.
ಹ್ಮ್ ಹ್ಮ್
ಹಾಗಂದ್ರೆ ಬಯೋಮೆಟ್ರಿಕ್ ಅಂದ್ರೆ ಅದು ಕಂಪಲ್ಸರಿ ಎವಿಡೆನ್ಸ್ ಅಂತ ಆಗುತ್ತೆ, ಅದಕ್ಕೂ ಜುಡಿಷಿಯಲ್ ಇಂಟರ್ಪ್ರಿಟೇಷನ್ ಇದೆ.
ಹ್ಮ್ ಹ್ಮ್
ಪಾಸ್ವರ್ಡು, ಪಾಸ್ಕೋಡು ಅದು ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಆರೋಪಿ ಕೊಡ್ಬೇಕು.
ಹ್ಮ್ ಹ್ಮ್
ಅವ್ನ್ ಕೊಟ್ಟಿಲ್ಲ ಅಂದ್ರೆ ಅದನ್ನ ಏನು ಮಾಡಕ್ಕಾಗಲ್ಲ. ಅದನ್ನ ತೆಗೆದುಕೊಂಡು ಹೋಗಿ ಅದಕ್ಕೆ ಆಪ್ ಟೂಲ್ ಯೂಸ್ ಮಾಡಿ ಕೂಡ ತೆಗಿತಾರೆ.
ಹ್ಮ್ ಹ್ಮ್
ಸೊ ಪ್ರತಿ ಒಂದು ಏನು ಯೂಸ್ ಆಗುತ್ತೆ ಅದು Central Forensic Science Laboratory guidelines ಪ್ರಕಾರನೇ ಮಾಡ್ಬೇಕಾಗುತ್ತದೆ. ಇಲ್ಲ ಅಂದ್ರೆ ಇದೆಲ್ಲ ಒಂದು ದೊಡ್ಡ ಬಿಲ್ಡಿಂಗ್ ಹೊಡಿಬೇಕಂದ್ರೆ ಒಂದು ಇಟ್ಟಿಗೆ ಕಿತ್ತಾಕಿದ್ರೆ ಬಿದ್ದೋಗುತ್ತೆ.
ಓಕೆ
ಅಲ್ಲಿ ಯಾವುದು ಲೂಸ್ ಬ್ರೀಕ್ ತನಿಖೆಯಲ್ಲಿ ಬಿಡಬಾರ್ದು ಅಂತ ತನಿಖೆ ಮಾಡ್ಬೇಕು.
ಹ್ಮ್
ಹಂಗ ತನಿಖೆ ಮಾಡಿದ್ರೆ ಕೂಡ expert advocate can destroy it ಅನ್ನೋದು ಕೂಡ ಸಾಧ್ಯತೆ ಇದೆ.
ಎಸ್, ಖಂಡಿತ ಖಂಡಿತ. Balan sir,
Yes sir, Balan sir, ಇನ್ನು ಆ, ಏನು ಕೊಲೆ ಮಾಡಿದ್ರು ಅದಾದ್ಮೇಲೆ ದರ್ಶನ್ ಅವರು ಮೈಸೂರಿಗೆ ಹೋಗ್ತಾರೆ, ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾರೆ. ಸೊ ಈ ಅಲ್ಲಿ ಮೈಸೂರಲ್ಲಿ ಒಂದು ಹೋಟ್ಲಲ್ಲಿ ಸ್ಟೇ ಆಗ್ತಾರೆ ಒಂದಿನ ಎರಡು ದಿನ. ಸೊ ಅಲ್ಲಿಂದ ಅರೆಸ್ಟ್ ಆಗ್ತಾರೆ ದರ್ಶನ್ ಅವರು. ಈಗ ದರ್ಶನ್ ಅವ್ರನ್ನ ಮೈಸೂರಿಗೆ ಮಹಾಜರ್ ಮಾಡಕ್ಕೆ ಕರ್ಕೊಂಡು ಹೋಗಿಲ್ಲ. ಇನ್ ಕೇಸ್ ನಾಳೆ, ಯಾಕಂದ್ರೆ ಕಸ್ಟಡಿಗೆ ಮತ್ತೆ ತಗೊಂಡಿದ್ದಾರೆ, ಮೂರನೇ ಬಾರಿ ತಗೊಂಡಿದ್ದಾರೆ, ನಾಳೆ ಏನಾದ್ರೂ ಮೈಸೂರಿಗೆ ಕರ್ಕೊಂಡು ಹೋಗ್ಬೋದಾ ಅಥವಾ ಮೈಸೂರಿಗೆ ಕರ್ಕೊಂಡು ಹೋಗಿ ಮಹಾಜರ್ ಮಾಡ್ಲೇಬೇಕಾ ಸರ್? ಅಥವಾ ಯಾವ ತರ ಇರುತ್ತೆ ಈ ಪ್ರೊಸೀಜರ್?
ನೋಡಿ, ಈಗ ಕ್ರಿಮಿನಲ್ ತನಿಖೆಯಲ್ಲಿ ಯಾವುದೇ ತನಿಖೆ ಮಾಡಿದ್ರೇನೋ, ಈಗ ಡಿಸ್ಕವರಿ ಆಫ್ ಫ್ಯಾಕ್ಟ್, ಒಂದು ಜಾಗ ಡಿಸ್ಕವರಿ ಮಾಡೋದು ಅಥವಾ ಒಂದು ಆಬ್ಜೆಕ್ಟ್ ಮೆಟೀರಿಯಲ್ ಅನ್ನ ಡಿಸ್ಕವರಿ ಮಾಡೋದು, ಎಂ ಒ ಮೆಟೀರಿಯಲ್ ಆಬ್ಜೆಕ್ಟ್ ಅಂದ ಅಂದ್ರೆ ಮುದ್ದೆ ಮಾಡು ರಿಕವರಿ ಮಾಡೋದಿದ್ರೇನೋ ಇದಕ್ಕೆ ಪ್ರೊಸೀಜರ್ ಇದೆ. ಇವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟ್, ಸ್ವಚ್ಛ ಹೇಳಿಕೆ ರೆಕಾರ್ಡ್ ಆಗ್ಬೇಕು. ಅದ್ರ ಪ್ರಕಾರ ಅದರಲ್ಲಿ ಅವ್ರು ಹೇಳ್ಬೇಕು, ನಾನು ಇಂಥ ಜಾಗದಲ್ಲಿ ಇದ್ದೆ ಈ ಪರ್ಪಸ್. ಅಂದ್ರೆ ಒಳ್ಳೆ ಸಂಚು ಮಾಡ್ತಾರಲ್ಲ, ಕಾನ್ಸ್ಪಿರಸಿ, ಕಾನ್ಸ್ಪಿರಸಿ ಯಾವ ಜಾಗದಲ್ಲಿ ಮಾಡಿದ್ರು ಆ ಜಾಗದಲ್ಲಿನೂ ಪಂಚನಾಮ ಮರಿಬೇಕು.
ಓಕೆ,
ಯಾವ ಜಾಗದಲ್ಲಿ ಒಂದು ಮುದ್ದೆ ಮಾಲ್ ಇಟ್ಟಿದ್ದಾರೆ ವಶಪಡಿಸ್ಕೋಬೇಕು, ಅಲ್ಲಿ ಕೂಡ ಪಂಚನಾಮ ಮಾಡ್ಬೇಕು. ಈ ಪಂಚನಾಮ ಇವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಅಂದ್ರೆ ಸ್ವಚ್ಛ ಹೇಳಿಕೆ ಇಲ್ಲದೆ ಏನೋ ವಶಪಡಿಸ್ಕೊಂಡ್ರೆ, whether it is a question of fact or question of object, material object, ಅದು it loses it's credence. ಆದ್ರಿಂದ ಮತ್ತೆ ತಗೊಂಡಿದ್ದಾರೆ, ಮತ್ತೆ ಹತ್ತನೇದು ಹದಿನೊಂದನೇದು ವಾಲಂಟ್ರಿ ಸ್ಟೇಟ್ಮೆಂಟ್ ಬರ್ಕೊಳ್ತಾರೆ, ಬರ್ಕೊಂಡು ಹೋಗಿ ಅಂತ ಜಾಗದಲ್ಲಿ ರಿಕವರಿ ಮಾಡ್ತಾರೆ. ನಾನು ಮೊದಲೇ ಹೇಳಿದ್ನಲ್ಲ, ಇದು ಕಂಪಲ್ಸರಿ ಸ್ಟೇಟ್ಮೆಂಟ್ ವಾಲಂಟ್ರಿ ಸ್ಟೇಟ್ಮೆಂಟ್, ಯಾಕೆಂದ್ರೆ ಪೊಲೀಸ್ ಬಂಧನದಲ್ಲಿ ಇದ್ದಾರೆ. ಅದರಿಂದ ಈ ವಾಲಂಟ್ರಿ ಸ್ಟೇಟ್ಮೆಂಟ್ ಎಲ್ಲ ಕೂಡ ಸಿ ಸಿ ವಿಡಿಯೋದಲ್ಲಿ ರೆಕಾರ್ಡ್ ಮಾಡಿದಾರಾ ಇಲ್ವಾ, ಇದನ್ನ ಅವ್ರ ಅಡ್ವೊಕೇಟ್ಗಳು ಪರ್ಮಿಷನ್ ಕೊಟ್ಟಿದಾರಾ ಇಲ್ವಾ, ಅಡ್ವೊಕೇಟ್ಗಳು ಎಷ್ಟು ಸತಿ ಹೋಗಿ ಅವ್ರನ್ನ ನೋಡಿದ್ರು, ಹಲವಾರು ಇದೆಲ್ಲ ಸುಪ್ರೀಂ ಕೋರ್ಟ್ ತೀರ್ಪಿದೆ, ಹೈಕೋರ್ಟ್ ತೀರ್ಪಿದೆ, ಅದ್ರ ಪ್ರಕಾರ ಮಾಡಿದ್ರೆ ಆಯ್ತು.
ಹ್ಮ್
ಇಲ್ಲ ಅಂದ್ರೆ ಇದು ಡಿಫೆನ್ಸ್ ಲಾಯರ್ಸ್ ಟ್ರಯಲ್ಗೆ ಬಂದಾಗ ಇದ್ರ ಮೇಲೆಲ್ಲ ಹಂಡ್ರೆಡ್ಸ್ ಆಫ್ ಕ್ವಶನ್ಸ್ ಬೀಳುತ್ತೆ.
ಓಕೆ
ಎಸ್ ಬಾಲನ್ ಸರ್, ಇವಾಗ ಹದ್ನಾಲ್ಕು ಜನದಲ್ಲಿ ಹತ್ತು ಜನನ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದ್ರು, ಇನ್ನೊಂದ್ ನಾಲ್ಕು ಜನನ ಕಸ್ಟಡಿಗೆ ತಗೊಂಡಿದ್ದಾರೆ ದರ್ಶನ್ ಸೇರಿದಂತೆ. ಈಗ ಪವಿತ್ರ ಗೌಡ ಸೇರಿದಂತೆ ಹತ್ತು ಜನನ ಈಗ ಜೈಲಿಗೆ ಕಳಿಸಿದ್ದಾರೆ. ಸೊ ಏನಾದ್ರೂ ಅಗತ್ಯವಿದ್ರೆ ಅಗತ್ಯವಿದ್ರೆ ಕಸ್ಟಡಿಗೆ ಏನಾದ್ರು ಪಡ್ಕೊಬೋದಾ ಬಾಲನ್ ಸರ್?
ಅದೇ ನಾನು ಹೇಳಿದ್ನಲ್ಲ, ಹದಿನೈದು ದಿವಸ police custody or judicial custody. Police custody ಬೇಕಂದ್ರೆ ನ್ಯಾಯಾಧೀಶರ ಮುಂದೆ, ಅಂದ್ರೆ ಮ್ಯಾಜಿಸ್ಟ್ರೇಟ್ ಮುಂದೆ ರಿಮಾಂಡ್ ಅಪ್ಲಿಕೇಶನ್ ಇಂಥ ಪರ್ಪಸ್ಗೋಸ್ಕರ ಬೇಕು ಅಂದು ಕೇಳ್ತಾರೆ. ಈಗ ತನಿಖೆ ಪ್ರಕಾರ ಬೇರೆಯವರು ಈ ಆರು ಜನ ಬಿಟ್ಟು ಬೇರೆಯವರು ಅಗತ್ಯವಿಲ್ಲ, ಆ ಕಾರಣದಿಂದ ಕೇಳಲಿಲ್ಲ. ಸಪೋಸ್ ಅಗತ್ಯ ಬಂದ್ರೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ. But it should be within fifteen days. Fifteen days ಆದ್ಮೇಲೆ ಪೊಲೀಸರಿಗೂ ಅಧಿಕಾರ ಇಲ್ಲ, ನ್ಯಾಯಾಧೀಶರು ಮ್ಯಾಜಿಸ್ಟ್ರೇಟ್ಗೂ ಕಸ್ಟಡಿ ಕೊಡೋ ಅಧಿಕಾರ ಇಲ್ಲ. The first fifteen days police custody, judicial custody, vice versa ಹೆಂಗೋ ಆಗ್ಬೋದು. ಇನ್ನ ನಾಲ್ಕು ದಿವಸ ಇದೆ, ನಾಳೆನೂ ಕೇಳೋ ಅಗತ್ಯ ಇದ್ರೆ ಕೇಳ್ತಾರೆ. That all depends upon the investigating agency.
Okay ಆಮೇಲೆ ಸರ್.
ಎಸ್.